ನಮಸ್ಕಾರ ಗೆಳೆಯರೇ, ನಾನು ನಿಮ್ಮ ಶುಭಾಕರ್. ನಿಮಗೆಲ್ಲರಿಗೂ Kshamatha inventive ಚಾನೆಲ್ಗೆ ಸ್ವಾಗತ. ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರೂ ಅಲ್ಲ, ಧೀರರೂ ಅಲ್ಲ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತುಕೊಂಡು ಬಳಲುತ್ತಿದ್ದಾರೆ. ಗುಹೇಶ್ವರನೆಂಬ ಲಿಂಗವನ್ನವರು ಎತ್ತಬಲ್ಲರೋ? allamaprabhu ಈ ವಚನದಲ್ಲಿ ಇಹಲೋಕದ ಬಗ್ಗೆ ಚಿಂತಿಸದೆ ಯಾವಾಗಲೂ ಪರಲೋಕದ ಬಗ್ಗೆಯೇ ಯೋಚಿಸುತ್ತಾ ಇರುವವರಿಗೆ ಟೀಕಿಸುತ್ತಾನೆ. ಪರಲೋಕದ ಅಂದರೆ ಆತ್ಮ ಸಾಕ್ಷಾತ್ಕಾರದ ಅಸ್ತಿತ್ವವನ್ನು ತಿರಸ್ಕರಿಸದೆ ಇಹಲೋಕದ ಮಹತ್ವವನ್ನು ಎತ್ತಿ ಹಿಡಿದಿದ್ದಾನೆ. ಕೊಟ್ಟ ಕುದುರೆಯನ್ನು ಏರಲು ತಿಳಿಯದವರು ಅಂದರೆ ಕುದುರೆ ಎಂದರೆ ಇಲ್ಲಿ ನಮ್ಮ ದೇಹವೆಂದು ತಿಳಿಯಬೇಕಾಗುತ್ತದೆ. ಕುದುರೆಯು ಕಾಮದ ಸಂಕೇತವೂ ಹಾಗೂ ಅರಿಷಡ್ವರ್ಗಗಳ ಸಂಕೇತವೂ ಆಗಿದೆ. ಇಂಥ ದೇಹವನ್ನು ನಿಯಂತ್ರಿಸುವುದು ಬಹಳ ಕಷ್ಟಕರವಾದುದು. ಹಾಗೆಯೇ ಕುದುರೆಯನ್ನು ಪಳಗಿಸದೆ ಸವಾರಿ ಮಾಡಲು ಸಾಧ್ಯವಿಲ್ಲ. ಹಾಗೆಯೇ ಈ ಶರೀರವನ್ನು ನಿಯಂತ್ರಿಸದೆ ಆತ್ಮ ಸಾಕ್ಷಾತ್ಕಾರವನ್ನು ಪಡೆಯಲು ಸಾಧ್ಯವಿಲ್ಲವೆಂದು ಅಲ್ಲಮನು ಈ ವಚನದಲ್ಲಿ ಹೇಳುತ್ತಾನೆ. ಆದ್ದರಿಂದ ಈ ಕುದುರೆ ಎಂಬ ಶರೀರವನ್ನು ಪಳಗಿಸಿ ಅದರ ಮೂಲಕವೇ ಪರಮಾತ್ಮನ ಸಾಕ್ಷಾತ್ಕಾರ ಪಡೆಯಲು ಸಾಧ್ಯವೆಂದು ಅಲ್ಲಮನು ಈ ವಚನದಲ್ಲಿ ತಿಳಿಸಿದ್ದಾನೆ. ಆದರೆ ಹೆಚ್ಚು ಜನರು ಹಲ್ಲಣವನ್ನು ಅಂದರೆ ಕುದುರೆ ಕಣ್ಣಿಗೆ ಕಟ್ಟುವ ಪಟ್ಟಿಯನ್ನು ಹೊತ್ತುಕೊಂಡು ಬಳಲುತ್ತಿದ್ದಾರೆ. ಇದರ ಅರ್ಥ ಅವರ ಜ್ಞಾನ ಬಹಳ ಸೀಮಿತವಾಗಿದೆ ಎಂಬುದು. ಇಂಥವರು ಹೇಗೆ ಗುಹೇಶ್ವರನನ್ನು ಕಾಣಲು ಸಾಧ್ಯವೆಂದು ಅಲ್ಲಮನು ಪ್ರಶ್ನಿಸುತ್ತಾನೆ.